ನಮಸ್ಕಾರ ನನ್ನ ಕಾನೂನು ವಿಷಯ ಆಲಿಸುವ ಎಲ್ಲ ಮಿತ್ರರಿಗೆ ಹಾಗೆ Legal Daffodils ಚಾನಲ್ಗೆ ಸ್ವಾಗತ. ನಾನು ಅಡ್ವೊಕೇಟ್ ಶ್ರೀನಿಧಿ. ಹಾಗೆ ಇವತ್ತು ಕೂಡ ಒಂದು ವಿಶೇಷವಾದ ವಿಷಯದ ಜೊತೆಗೆ ನಾನು ನಿಮಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಷಯ ನಿಮಗೆ ಉಪಯೋಗ ಅನಿಸಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾವ ವಿಷಯ ಅಂತಂದರೆ, ಮೊನ್ನೆ ಒಂದು ಸುಪ್ರೀಂ ಕೋರ್ಟ್ ವಿಶೇಷವಾದಂತಹ ಒಂದು ಮಹತ್ವವಾದಂತಹ ತೀರ್ಪನ್ನು ನೀಡಿತ್ತು. ನಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಕೊರೋನಾ ಟೈಮಲ್ಲಿ ಯಾರು ಕೂಡ ಎಲ್ಲರೂ ವಿದ್ಯುನ್ಮಾನ ಯಂತ್ರಗಳ ಒಂದು ಇದರಲ್ಲೇ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ, ವರ್ಕ್ ಫ್ರಮ್ ಹೋಮ್ ಈ ಥರ. ಹಾಗೆ ಕಾನೂನುಗಳಲ್ಲೂ ಕೂಡ ಏನಂತಂದರೆ, ನಾವು ವಿಡಿಯೋ ಕಾನ್ಫರೆನ್ಸ್ಗಳ ಮುಖಾಂತರನೇ ಒಂದು ಕೇಸ್ಗಳನ್ನು ಅಟೆಂಡ್ ಮಾಡ್ತಾ ಇದ್ ಇದ್ದಂತಹ ಒಂದು ಸಂದರ್ಭ ಅದು ಕೊರೋನಾ. ಆ ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ವಾಟ್ಸಪ್ ಮೂಲಕ ಮತ್ತು ಇಮೇಲ್ಗಳ ಮೂಲಕ ನೋಟಿಸನ್ನು ಜಾರಿ ಮಾಡುವಂತಹ ಒಂದು ಪದ್ಧತಿಯನ್ನು ಕೂಡ ತರಲಾಗಿತ್ತು. ವಿಶೇಷವಾಗಿ ಹೆಚ್ಚು ಆ ಒಂದು ಅವಧಿಯಲ್ಲಿ ಈ ಒಂದು ಕಾರ್ಯವಿಧಾನ ಹೆಚ್ಚು ಬೆಳಕಿಗೆ ಬಂದಿತ್ತು ಅಂತ ಹೇಳಿದರೆ ತಪ್ಪಾಗಲ್ಲ. ಈ ಇಂತಹ ಒಂದು ವಿಧಾನ ಬೇಡ ಅಂತೇಳಿ ಸುಪ್ರೀಂ ಕೋರ್ಟ್ ಮೊನ್ನೆ ಕಡ್ಡಾಯವಾಗಿ ಅದನ್ನು ನಿಷೇಧ ಮಾಡಿ ಆರೋಪಿಗಳಿಗೆ ಇಮೇಲ್ ಅಥವಾ ವಾಟ್ಸಪ್ ಮುಖಾಂತರ ನೋಟಿಸನ್ನು ಕಳಿಸುವ ಹಾಗಿಲ್ಲ ಅಂತೇಳಿ ಹೇಳಿದೆ. ಪೊಲೀಸ್ ಮತ್ತು ಕಾನೂನು ಜಾರಿ ಸಂಸ್ಥೆಗಳ ಸಿ ಆರ್ ಪಿ ಸಿ ಕಲಂ ನಲವತ್ತೊಂದು ಎ ಅಥವಾ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯ ಕಲಂ ಮೂವತ್ತೈದರ ನಿಗದಿತ ಸೇವಾ ವಿಧಾನದ ಮೂಲಕವಷ್ಟೇ ನೋಟಿಸನ್ನು ತಲುಪಿಸಬೇಕು ಅಂತ ಸ್ಪಷ್ಟವಾಗಿ ಹೇಳಿದೆ. ಅಂದರೆ ವಾಟ್ಸಪ್ ಅಥವಾ ಇತರೆ ವಿದ್ಯುನ್ಮಾನ ವಿಧಾನಗಳ ಮೂಲಕ ಬಂಧನ ಪೂ ಬಂಧನ ಅಥವಾ ಪೂರ್ವ ನೋಟಿಸ್ಗಳನ್ನು ಕಳಿಸುವಂತಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಈ ಒಂದು ತೀರ್ಪಲ್ಲಿ ತಿಳಿಸಿದೆ. ಅಂದರೆ ಅಪರಾಧ ಪ್ರಕರಣವೊಂದರ ವಿಚಾರಣೆ ವೇಳೆ ನ್ಯಾಯಮೂರ್ತಿಯಾದಂತಹ ಎಂ ಎಂ ಸುಂದರೇಶ್ ಮತ್ತು ನ್ಯಾಯಮೂರ್ತಿ ರಾಜೇಶ್ ಬಿಂದಾಲ್ ಅವರು ಅವರ ಪೀಠ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ, ಪೊಲೀಸ್ ಇಲಾಖೆಗಳಿಗೆ ಈ ಒಂದು ಆದೇಶ ತಲುಪುವಂತೆ ಮಾಡುವುದಕ್ಕೆ ವಿಶೇಷವಾದ ಸೂಚನೆಯನ್ನು ನೀಡಿದೆ. ಕಡ್ಡಾಯವಾಗಿ ಎಲ್ಲ ರಾಜ್ಯಗಳಿಗೂ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೂ ಹಾಗೂ ಪೊಲೀಸ್ ಇಲಾಖೆಗಳಿಗೂ ಈ ಒಂದು ವಿಶೇಷವಾದಂತಹ ಆದೇಶವನ್ನು ಎಲ್ಲ ಒಂದು ಈ ಎಲ್ಲ ಇಲಾಖೆಗಳಿಗೆ ಕಡ್ಡಾಯವಾಗಿ ತಲುಪಬೇಕಂತ ವಿಶೇಷವಾದಂತಹ ಸೂಚನೆಯನ್ನು ನೀಡಿದ್ದಾರೆ. ಅಂದರೆ ಇನ್ನೊಂದು ವಿಷಯವನ್ನು ಮೇಲ್ಮನವಿದಾರಂತ ಪರವಾಗಿ ಹಾಜರಾಗಿದ್ದಂತಹ ಹಿರಿಯ ವಕೀಲರು ಇನ್ನೊಂದು ವಿಷಯದ ಬಗ್ಗೆ ಮಾತಾಡಿದರು, ಸಿದ್ಧಾರ್ಥ ಲೂಥ್ರಾ ಅಂತ ಹೇಳಿ. ಏಳು ವರ್ಷಕ್ಕಿಂತ ಕಡಿಮೆ ಅವಧಿಯ ಜೈಲು ಶಿಕ್ಷೆಗೆ ವಿಧಿಸಬಹುದಾದಂಥ ಅಪರಾಧ ಪ್ರಕರಣಗಳಲ್ಲಿ ಪೊಲೀಸರು ಸಿ ಆರ್ ಪಿ ಸಿ ಕಲಂ ನಲವತ್ತೊಂದು ಎ ಅಡಿಯಲ್ಲಿ ಕಡ್ಡಾಯವಾಗಿ ನೋಟಿಸ್ ಕಾರ್ಯವಿಧಾನವನ್ನು ಜಾರಿಗೊಳಿಸ್ಬೇಕಂದ್ರೆ ಅನುಸರಿಸಬೇಕು. ಅದಿಲ್ಲದೆ ಕಡ್ಡಾಯವಾಗಿ ಅವರಿಗೆ ನೋಟಿಸನ್ನು ನೀಡಿ ಆಮೇಲೆ ಅದು ಅವರನ್ನು ಬಂಧನ ಮಾಡುವಂಥ ಒಂದು ಪ್ರೊಸೀಜರ್ ಇದೆ. ಕಡ್ಡಾಯವಾಗಿ ಇಲ್ಲ ನೋಟಿಸ್ ಇಲ್ಲದೆ ಅವರನ್ನು ಬಂಧನ ಮಾಡೋ ಹಾಗಿಲ್ಲ. ಇದು ಕೂಡ ಸುಪ್ರೀಂ ಕೋರ್ಟ್ ಒಂದು ತೀರ್ಪಿನ ಪ್ರಕಾರ ಪೊಲೀಸ್ ಇಲಾಖೆಯು ಏಳು ವರ್ಷಕ್ಕಿಂತ ಕಡಿಮೆ ಅವಧಿಯ ಶಿಕ್ಷೆಗೆ ಒಳಪಡುವಂತಹ ಆರೋಪಿಗಳಿಗೆ ಬಂಧನ ಮಾಡೋಕ್ಕಿಂತ ಮುಂಚೆ ಅವರಿಗೆ ನೋಟಿಸನ್ನು ನೀಡಬೇಕು, ಆಮೇಲೆ ಅವರನ್ನು ಬಂಧನವನ್ನು ಮಾಡಬೇಕು ಅಂತ ಒಂದು ಗೈಡ್ಲೈನ್ಸ್ ಕೂಡ ಕೊಟ್ಟಿದೆ. ಅದನ್ನು ಪೊಲೀಸ್ ಇಲಾಖೆಗಳು ಎಲ್ಲೂ ಕೂಡ ಅನುಸರಿಸ್ತಿಲ್ಲ. ಅವುಗಳನ್ನು ಸಹ ಕಡ್ಡಾಯವಾಗಿ ಅನುಸರಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟು ಸ್ಟ್ರಿಕ್ಟ್ ಆಗಿ ಆಜ್ಞೆ ಮಾಡಿದೆ, ಹಾಗೆ ಆದೇಶ ಕೂಡ ಹೊರಡಿಸಿದೆ. ಈ ಒಂದು ವಿಷಯ ನಿಮಗೆ ತುಂಬ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೇರೆ ಬೇರೆ ದಿನನಿತ್ಯ ಬಳಕೆ ಅಥವಾ ದಿನನಿತ್ಯ ಉಪಯೋಗವಾಗುವಂತಹ ಒಂದು ಕಾನೂನುಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. Thank you.